ಇಂದು ನಿನ್ನ ಸಲುವಲಾರು, ಮುಂದೆ ನಿನ್ನ ಸಲುವಲಾರು. ಇಂದು ನಿನ್ನ ಸಲುವಲಾರು, ಮುಂದೆ ನಿನ್ನ ಸಲುವಲಾರು. ಅಂದು ಇಂದು ಎಂದೆಂದಿಗೂ, ಅಂದು ಇಂದು ಎಂದೆಂದಿಗೂ ವಾಹನನಿದ್ದಾನೆ, ವಾಹನನಿದ್ದಾನೆ. ಯಾಕ ಈಶ ರಾಜಯೋಗಿ ಶಿವಶಾಂತಿ ಕಾಂತೆ, ರಾಜಯೋಗಿ ಶಿವಶಾಂತಿ ಕಾಂತೆ.
ಇದುಗಳು ನಾಲ್ಕು ನಾಲ್ಕು ಮಕ್ಕಳು ಹಡಿರಿ ಅಂದ್ರೆ ಹಿಂದೂಸ್ತಾನದೊಳಗ ಇವತ್ತು ಏನಾದ್ರೂ ಉಳಿತೈತಿ. ಇದನ್ನ ಲಕ್ಷ್ಯ ಇಟ್ಕೋರಿ. ನಾಲ್ಕು ನಾಲ್ಕು ಮಕ್ಕಳು ಹಡಿರಿ. ಬಡತನ ಬಂದರೆ ದೇವರ, ಬಡತನ ಬಂದ್ರೆ ಚಿಂತಿಲ್ಲ, ಆದ್ರ ಮಕ್ಕಳು ಶ್ರೀಮಂತಿಕೆ ಕೊಡಂತ ಕೇಳಿದ್ರೆ ನಮ್ಮ ಹಿಂದಿನ ಹಿರಿಯರು ಮಣಿ ಸೋತಿತ್ತು. ಮಕ್ಕಳು ಹೆಂಗಿಲ್ಲ, ಹೊಟ್ಟೆ ಮುಟ್ಟಿಲ್ಲ, ಗಂಜಿ ಅಂತ ಬೈತಾಳ. ಎಂತ ಶಿವ ನೀವು, ಎಂತ ಕಟಕದಿ, ಬಡವ್ರ ಮನೆಗೆ 12 ಕೊಟ್ಟಿ, ಶ್ರೀಮಂತ ಮನೆಗೆ 2 ಕೊಟ್ಟಿ, ಯಾಕಿಟ್ಟು ಕೊಟ್ಟಿ? ನೀನು ಭಾರ ಆಗತ್ತ ಭೂಮಿಗೆ. ಸಿಟ್ಟು ಬಂದು ಬೈತಾಳ. ಬಡತನದಾಗ ಸಿಟ್ಟು ಬಂದು ಬೈತಾಳ, ಹೊಟ್ಟೆಗೆ ಹಾಕ ಗಂಜಿಲ್ಲ.
ಕಂಡೆ. ಅತ್ತರೆಗಳಲ್ಲವ್ವಾಗಿ ಕೂಸು ನನಗಿರಲಿ, ನನಗಿರಲಿ. ಅತ್ತರೆ ಅಳಲವ್ವಾಗಿ ಕೂಸು ನನಗಿರಲಿ.
ಎಲ್ಲಾ ಮಕ್ಕಳನ್ನ ನಿನ್ನ ಮಗ ಅಲ್ಲವಾ ತಾಯೇ ಸುಗ್ಲಾದೇವಿ? ಸಾವಿರ ಸಾವಿರ ಮಕ್ಕಳಲ್ಲಿ ಇಂಥ ಒಂದು ಪುಣ್ಯ ಪುರುಷ ತೇಜಸ್ಸು ಹುಟ್ಟಿರ್ತಕ್ಕಂಥ ಮಗು ನಿನ್ನ ಉದರದೊಳಗ ಹುಟ್ಟಿದೆ ತಾಯಿ ಸುಗ್ಲಾದೇವಿ. ನೋಡು, ನಾನು ಕೊಟ್ಟ ಭಸ್ಮ, ನಾನು ಕೊಟ್ಟ ತೀರ್ಥವನ್ನು ತೆಗೆದುಕೊಂಡು ಹೋಗು. ಈಗಲೇ ಹೋಗಿ ಮಗುವಿಗೆ ಮಜ್ಜನವನ್ನ ಮಾಡು. ಸ್ವಚ್ಛವಾಗಿ ಎಳೆದ ಬಳಿಕ ದೇವರ ಹೆಗಲ ಮುಂದೆ ಕುಳಿತುಕೊಂಡು ಸ್ವಚ್ಛ ಮೈಯ ಒರೆಸಿ ವಿಭೂತಿಯನ್ನು ಹಚ್ಚು, ಆರೋಲಕವಂತ ಹಡಿ ಅವನ ತುಟಿ ಮೇಲಿಡು. ಅವಾಗ ಕಣ್ಣು ತೆಗಿತಾನೆ, ಅವಾಗ ಹಾಲು ಕುಡಿತಾನೆ. ಹಾಗೆ ಕುಡಿಯೋ ಮಗನಲ್ಲವಾ ನಿನ್ನ ಮಗ ಅಂತ ಹೇಳಿದಾಗ ಹೋದ ಜೀವ ಮರಳಿ ಬಂದಂಗಾತು. ಸುಗ್ಲಾದೇವಿಗೆ ಹೋದ ಜೀವ ಮರಳಿ ಬಂದಂಗಾತು. ಗುರುವಿಗೆ ನಮಸ್ಕಾರ ಮಾಡಿ ಓಡಿ ಹೋಗಿ ಖುಷಿಗೆ ತೊಟ್ಲು ಹಾಕ್ಯಾಳೆ, ಹಣ್ಣೆ ಕುಡಿ ಹಚ್ಚಾಳೆ.
ಹೆಬ್ಬಾಯಿಗೆ ಉರಿ ಹಚ್ಚಿ ಕಾಸಿ ಎಣ್ಣೆ ಹಚ್ಚಿ ತಿಕ್ಕಿ ಕೂಸಿನ ಎರೆದು ಬಿಳಿ ವಸ್ತ್ರ ಹಾಕೊಂಡು ಸ್ವಚ್ಛ ಬರ್ಸಿ ದೇವರ ಮುಂದೆ ಹೋಗಿ ಊದ ಹಾಕಿ ಕೆಳಗ ಬಿದ್ದು. ಸುಗ್ಲಾದೇವಿ ಕೆಳಗ ಬಿದ್ದು. ಯಾವಾಗ ಕೆಳಗ ಬಿದ್ದು ಎಲ್ಲರೂ ಚೀರು ಸಪ್ಪಳ ಕೇಳಿ, ಏನಾಯ್ತು ಸುಗ್ಳವ್ವ, ಏನಾಯ್ತು ಸುಗ್ಳವ್ವ ಅಂತ ಓಣ್ಯಾನ ಮುಂದೆಲ್ಲ ಬಂದು ಕೂಡಿದ್ರು. ಆಕೆಗೆ ನೀರು ಹೊಡೆದು ಎಬ್ಸಿದ್ರು. ಮಾತು ಬರವಲ್ದು, ಕೈ ಮಾಡ್ತಾಳ, ಬರೀ ಮಾತು ಬರೋದು ಕೈ ಮಾಡ್ತಾಳ. ನೋಡ್ತಾಳೆ ತೊಟ್ಟಲ ಕಡೆ ನಾಗರ ಹಾವು ಒಂದು ಹೆಡಿ ಎತ್ತಿ ಆಡಾಕತ್ತೈತಿ. ನಾಗರ ಹಾವು ಒಂದು ಹೆಡಿ ಎತ್ತಿ ಆಡಾಕತ್ತೈತಿ. ತೊಟ್ಲಾಗ ಹಾಡುವಾಗ ಕೂಸು ಅದರ ಮ್ಯಾಗ ಬರಳಿಟ್ಟು ಕುಲು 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 ನಗಾಕತ್ತೈತಿ. ತಾಯಿ ಮಾತು ಗಾಬರಿ ಎಲ್ಲಿ ಹಾವು ಕಡ್ದು ನನ್ನ ಮಗ ಸಾಯ್ತಾನೋ, ಹಾವು ಕಡ್ದು ಎಲ್ಲಿ ವಿಷಯ ಇರ್ತೈತಿ.
ಒಂದು ಸಂದರ್ಭದಲ್ಲಿ ಬಹಳ ಮಹತ್ವಪೂರ್ಣ ಆಗಿರ್ತಕ್ಕಂಥ ಇವತ್ತು ವಿಷಯ ಹೇಳಿದಿರುವಂಥ ಪೂಜ್ಯರು, ನಿಮ್ಮ ಗುರುಲಿಂಗ ಶಿವಯೋಗಿಗಳ ಹತ್ರ ಎಂಥ ಶಕ್ತಿ ಐತಪ್ಪ ಅಂದ್ರೆ ಅಪಾರವಾಗಿರ್ತಕ್ಕಂಥ ಶಕ್ತಿ ಐತಿ ಅಂತೇಳಿ ತಮ್ಮದೇ ಆಗಿರ್ತಕ್ಕಂಥ ಒಂದು ಅನುಭವ ಹೇಳಿದ್ರು ನಮಗೆ. ಅಲ್ಲಿ ಗದ್ದಿಗೆ ಒಳಗ ತಾವು ಶಿವಪೂಜೆ ಮಾಡ್ಕೋಬೇಕಾದ್ರೆ, ಲಿಂಗಾರ್ಚನೆ ಮಾಡ್ಕೋಬೇಕಾದ್ರೆ ಅಲ್ಲಿ ಮೇಲೆ ಕುಂದ್ರೆ ನಾವು ಪೂಜೆ ಮಾಡ್ಕೊಳ್ಳೋ ಜಾಗ ಕುಂದ್ರೆ ತಂದೆ ನಾನು. ಇಲ್ಲ, ನನಗೆ ಅಲ್ಲಿ ಬೇಡ, ನನಗೆ ನನ್ನ ಬಲಕ್ಕ ಗುರುಲಿಂಗೇಶ್ವರ ಇರಬೇಕು, ನನ್ನ ಮುಂಭಾಗದೊಳಗೆ ವಿರೂಪಾಕ್ಷ ಶಿವಾಚಾರ್ಯ ಇರಬೇಕು, ಅದಕ್ಕೆ ನಾನು ಮಧ್ಯದಲ್ಲೇ ಕೂಡ್ತೀನಿ ಅಂತ ತಿಳ್ಕೊಂಡು ಹೇಳಿ ಅವ್ರು ಲಿಂಗಾರ್ಚನೆ ದಿನನಿತ್ಯ ಲಿಂಗಾರ್ಚನೆ ಮಾಡ್ತಾರೆ ಅವರು. ಆ ಲಿಂಗಾರ್ಚನೆ ಜಪ ಮಾಡೋ ಕಾಲಕ್ಕೆ ತನ್ಮಯತೆಯಾಗಿ ಸಮಾಧಿ ಹತ್ತಕ್ಕಂಥ ಒಂದು ಸನ್ನಿವೇಶ ಈ ಮಠದ ಜಾಗದಾಗ ಐತಿ ಅಂತಕ್ಕಂಥ ಮಾತನ್ನು ಹೇಳಿದ್ರು ಅವರು. ಅದಕ್ಕೆ ಅಂಥ ಒಂದು ದಿವ್ಯವಾಗಿರ್ತಕ್ಕಂಥ ಶಕ್ತಿಯನ್ನ ನಿಮ್ಮ ಮಹಾಮಠದಲ್ಲಿ ಐತಿ ಅನ್ನುವಂಥ ವಿಷಯ ಇವತ್ತಿನ ದಿವಸ ಬಹಳ ಸೊಗಸಾಗಿ ಹೇಳಿದ್ದಾರೆ. ಅವರವರ ಭಾವಕ್ಕೆ ಅವರವರ ಭಕುತಿಗೆ ಇರುತ್ತನ ಶಿವಯೋಗಿ ಅನ್ನುವಂತೆ ಆ ಗುರುಲಿಂಗ ಮಹಾಶಿವಯೋಗಿಗಳು ನಿಮ್ಮೆಲ್ಲರ ಮೇಲೆ ಕೃಪಾ ಕಟಾಕ್ಷ.